ಇವತ್ತಿನ ವಿಡಿಯೋದಲ್ಲಿ ನಾವು ನೀವು ಯಾರನ್ನಾದರೂ ಪ್ರೀತಿ ಮಾಡ್ತಾ ಇದ್ದರೆ ಅಥವಾ ನಿಮ್ಮ ಲೈಫಲ್ಲಿ ಯಾರಾದರೂ ಇದ್ದರೆ ಅವರು ನಿಮ್ಮ ಜೊತೆ ಇರಬಹುದು ಅಥವಾ ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇರ್ಬೋದು ಅಥವಾ ನಿಮ್ಮಿಂದ ದೂರ ಇರ್ಬೋದು, ಬ್ರೇಕಪ್ ಆಗಿರ್ಬೋದು, ಸಪರೇಷನಲ್ಲಿರ್ಬೋದು, ದಿನದಿಂದ ದಿನಕ್ಕೆ ಅವರು ನಿಮ್ಮನ್ನು ಬಿಟ್ಟು ದೂರ ಹೋಗ್ತಾ ಇರ್ಬೋದು. ಕೆಲವರು ನಂಬರ್ ಬ್ಲಾಕ್ ಮಾಡ್ತಾರೆ, ಕೆಲವರು ಕಾಲ್ ಮೆಸೇಜಸ್ ಬ್ಲಾಕ್ ಮಾಡ್ತಾರೆ, ಕೆಲವರಂತೂ ಮಾತನಾಡೋದೇ ಇಲ್ಲ. ಕಾಲ್ ಮಾಡಿದ್ರೂ ಕಾಲ್ ತೆಗೆಯಲ್ಲ, ಮಾತನಾಡಿದ್ರೂ ಸರಿಯಾಗಿ ರಿಪ್ಲೈ ಮಾಡದೇ ಇರ್ಬೋದು. ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನಿಮ್ಮ ಪ್ರೇಮಿ. ಇದರಿಂದ ನೀವು ತುಂಬ ನೋವು ಅನುಭವಿಸ್ತಾ ಇರ್ಬೋದು. ಯಾಕೆ ಇವರು ಈ ಥರ ಆದರು, ಮೊದಲು ಪ್ರೀತಿ ಮಾಡಿದ ಮೊದಲೆಲ್ಲ ತುಂಬ ಚೆನ್ನಾಗಿದ್ದರು, ಬಟ್ ಇವಾಗ ಏಕೆ ಹಿಂಗಾಯಿತು, ಅವರು ಮೋಸ ಮಾಡಬೇಕು ಅಂತವೇ ಪ್ರೀತಿ ಮಾಡಿದ್ರಾ ಅಥವಾ ನನಗೆ ಹಿಂಸೆ ಕೊಡಬೇಕು ಅಂತ ನನ್ನ ನಂಬರನ್ನು ಬ್ಲಾಕ್ ಮಾಡಿದ್ದಾರಾ, ನನ್ನನ್ನು ಅವಾಯ್ಡ್ ಮಾಡ್ತಾ ಇದ್ದಾರಾ, ಬೇರೆ ಯಾರಾದರೂ ಥರ್ಡ್ ಪಾರ್ಟಿ ಸಿಚುವೇಶನ್ ಉಂಟಾ ಇಲ್ಲಿ? ಈವನ್ ಥರ್ಡ್ ಪಾರ್ಟಿ ಸಿಚುವೇಶನ್ ಅಂದರೆ ಬೇರೆ ಹುಡುಗಿ ಇರ್ಬೋದು ನಿಮ್ಮ ಹುಡುಗನ ಲೈಫಲ್ಲಿ, ಅಥವಾ ನಿಮ್ಮ ಹುಡುಗಿಯ ಲೈಫಲ್ಲಿ ಬೇರೆ ಹುಡುಗ ಇರ್ಬೋದು, ಅಥವಾ ಫ್ಯಾಮಿಲಿ ಮೆಂಬರ್ಸ್ ಇರ್ಬೋದು, ಈವನ್ ಫ್ರೆಂಡ್ಸ್ ಇರ್ಬೋದು. ಇವತ್ತು ನಾನು ನಿಮಗೆ, ನೀವು ಯಾರನ್ನಾದರೂ ಇಷ್ಟಪಟ್ಟಿದ್ರೆ, ನಿಜವಾಗಿಯೂ ನಿಮ್ಮಿಬ್ಬರ ಮಧ್ಯೆ ಪ್ರೀತಿ ಉಂಟು, ನೀವಿಬ್ಬರು ದೂರ ಆಗಿದ್ದೀರಾ, ಏನೋ ಒಂದು ಕಾರಣಕ್ಕೆ ಜಗಳ ಆಗಿಬಿಟ್ಟು, ಏನೋ ಒಂದು ಸಮಸ್ಯೆಯಿಂದಾಗಿ, ಅಥವಾ ಕೆಲವೊಂದು ಸಲ ರೀಸನೇ ಇರಲ್ಲ ಏನಕ್ಕೆ ದೂರ ಆದರು. ನೈಟ್ ಚೆನ್ನಾಗಿ ಮಾತನಾಡ್ತಾ ಇರ್ತೀರಾ, ಮಾರ್ನಿಂಗ್ ನೋಡಿದರೆ ಕಾಲ್ ಎತ್ತಲ್ಲ. ಸೊ ಈ ಥರ ಸಿಚುವೇಶನ್ ಕೂಡ ಇರುತ್ತೆ. ನಿಮಗೆ ನಾನು ಮಾಡುವಂತಹ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಆರಾಧ್ಯ ದೇವವಾದ Koragajja ನಿಮ್ಮ ಪ್ರೀತಿಯ ಜೀವನದಲ್ಲಿರುವಂತಹ ಎಲ್ಲ ಸಮಸ್ಯೆ ಬಗೆಹರಿಯಲಿ, ನೀವು ಇಷ್ಟಪಟ್ಟಂತಹ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಬರಲಿ, ನಿಮ್ಮ ಪ್ರೀತಿ ಶಾಶ್ವತವಾಗಿರಲಿ, ಅದು ನೆಕ್ಸ್ಟ್ ಲೆವೆಲ್ಗೆ ಹೋಗಲಿ, ನಿಮ್ಮ ಪ್ರೀತಿಯಲ್ಲಿ ಏನಾದರೂ ಸಮಸ್ಯೆ ಇದ್ರೂ ಅತಿ ಬೇಗ ಪರಿಹಾರ ಆಗಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ Koragajja ನನ್ನು ಪ್ರಾರ್ಥಿಸುತ್ತೇನೆ. ಇಲ್ಲಿ ನೀವು ಅವರನ್ನು ನೆನಪು ಮಾಡಿಕೊಂಡು, ಅವರ ಜೊತೆ ಕಳೆದಂತಹ ಸುಂದರವಾದ ಕ್ಷಣಗಳನ್ನು ನೆನಪು ಮಾಡಿಕೊಂಡು, ಆ ಥರ ಈ ಥರ ಅಂದ್ಕೊಂಡು ಏನೇನೋ ಆಲೋಚನೆ ಮಾಡಿ ನೀವು ಕಣ್ಣೀರು ಹಾಕ್ತಾ ಇರ್ತೀರಾ, ದುಃಖ ಪಡ್ತಾ ಇರ್ತೀರಾ. ಇದರಿಂದ ನೀವು ತುಂಬ ಮೆಂಟಲಿಯಾಗಿ ಫಿಸಿಕಲಿಯಾಗಿ ತುಂಬ ವೀಕ್ ಆಗ್ತೀರಾ. ಈ ಏಜಲ್ಲಿ ನೀವೇನು ಮೆಂಟಲಿಯಾಗಿ ಫಿಸಿಕಲಿಯಾಗಿ ಸ್ಟ್ರಾಂಗ್ ಆಗಿ ಇರಬೇಕಿತ್ತು, ಆ ಥರ ಇರಲ್ಲ. ತುಂಬ ನೀವು ಡಲ್ ಆಗ್ತೀರಾ, ಯಾವುದ್ರಲ್ಲೂ ಕೂಡ ಮನಸ್ಸಿರಲ್ಲ, ಯಾವುದೇ ಒಂದು ಕೆಲಸ ಕೂಡ ಮಾಡಲಿಕ್ಕಾಗಲ್ಲ ನಿಮಗೆ. ಬರೀ ನೋವು, ಸ್ಟ್ರೆಸ್, ಹತಾಶೆ, ನಿರಾಶೆ, ಇದರಲ್ಲೇ ನಿಮ್ಮ ಟೈಮ್ಸ್ ಖಾಲಿ ಆಗ್ತಾ ಇರುತ್ತೆ. ಅಂದರೆ ಅದರಲ್ಲೇ ಟೈಮ್ ಕಳೀತಾ ಇರ್ತೀರಾ.
ಏನು ನೀವು ವರ್ಕ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿರ್ತೀರಾ, ಅಥವಾ ಸ್ಟಡೀಸ್ ಮಾಡ್ತೀರಾ, ಅಥವಾ ಬಿಸ್ನೆಸ್ ಮಾಡ್ತಾ ಇರ್ತೀರಾ, ಅಥವಾ ಮನೆಯಲ್ಲಿ ಏನೋ ಒಂದು ಮಾಡ್ತಾ ಇರ್ತೀರಾ ವರ್ಕ್, ಅಥವಾ ಸುಮ್ಮನೆ ಇರ್ತೀರಾ. ಬಟ್ ಯಾವುದು ಕೂಡ ನಿಮ್ಗೆ ಇಂಟ್ರೆಸ್ಟ್ ಇರಲ್ಲ. ನೀವು ಇಲ್ಲೇ ಸ್ಪಾಯಿಲ್ ಆಗುವುದಲ್ಲದೆ ನಿಮ್ಮ ಸುತ್ತಲಿನ ಪರಿಸರದವರು ಕೂಡ ನಿಮ್ಮಿಂದಾಗಿ ನೋವು ಅನುಭವಿಸ್ತಾ ಇರ್ತಾರೆ. ನಿಮ್ಮ ಜೀವನದಲ್ಲಿ ಏನಾಗ್ತಾ ಉಂಟು ನಿಮಗೆ ಗೊತ್ತಾಗ್ತಾ ಇರಲ್ಲ. ಹಾಗೆಯೇ ಏನಾಗ್ತಾ ಉಂಟು, ಏನು ಬೇಕು, ಬರೀ ಕಣ್ಣೀರು, ನೋವು. ಒಂದು ಪ್ರೀತಿಗೋಸ್ಕರ ನೀವು ಎಷ್ಟು ಕಣ್ಣೀರು ಹಾಕ್ತೀರಾ, ದುಃಖ ಅನುಭವಿಸ್ತೀರಾ. ಯಾಕಂದರೆ ಪ್ರೀತಿ ಮಾಡಿದವರಿಗೆ ಮಾತ್ರ ಗೊತ್ತಿರುತ್ತೆ ಅದರ ನಿಜವಾದ ವ್ಯಾಲ್ಯೂ ಏನು ಅಂತ. ನಾವು ಹೇಳಿದರೆ ನಿಜವಾಗಿಯೂ ಈ ಪ್ರೀತಿಯಲ್ಲಿ ಅಷ್ಟು ನೋವಿರುತ್ತಾ ಅಂದರೆ ಖಂಡಿತವಾಗಿ ಇರುತ್ತೆ. ಅಂದರೆ ಕೆಲವೊಂದು ಸಲ ತುಂಬ ಡೀಪಾಗಿ ಪ್ರೀತಿ ಮಾಡಿರ್ತಾರೆ. ಆ ಪ್ರೀತಿಯಲ್ಲಿ ನಾನು ಒಂದು ದಿವಸ ಮೋಸ ಹೋಗ್ತೀನಿ, ಅಥವಾ ನಮ್ಮವರು ನನ್ನನ್ನು ಬ್ಲಾಕ್ ಮಾಡ್ತಾರೆ, ಅಲ್ಲಿ ನಾನೇ ಥರ್ಡ್ ಪಾರ್ಟಿ ಆಗಿಬಿಡ್ತೇನೆ. ಅಂದರೆ ಥರ್ಡ್ ಅಂದರೆ ನೀವೇ ಹೊರಗಿನವರಾಗಿ ಅವರ ಲೈಫಲ್ಲಿ ಆಗ್ತೀರಂತ ನಿಮಗೇನೆ ಗೊತ್ತಿರಲ್ಲ. ಸೊ ಆ ಥರ ಅವರು ನಿಮ್ಮನ್ನು, ನೀವಿಬ್ಬರು ಕೂಡ ರಿಲೇಷನ್ಶಿಪ್ಪಲ್ಲಿ ಚೆನ್ನಾಗಿರ್ತೀರ, ಬಟ್ ಸಡನ್ನಾಗಿ ಎಲ್ಲನೂ ಒಂದು ಚೇಂಜಸ್ ಆಗುತ್ತೆ. ಇವತ್ತು ನಾನು ನಿಮಗೆ ಒಂದು ದೈವಿಕ ಸಂಕೇತವನ್ನು ಹೇಳಿಕೊಡ್ತೇನೆ. ನಿಮ್ಮ ಪ್ರೀತಿಯನ್ನು ಉಳಿಸ್ಕೊಳ್ಳಿಕ್ಕೋಸ್ಕರ ಏನು ಮಾಡಬೇಕು, ಹೇಗೆ ಮಾಡಬೇಕು, ಏನು ತಂತ್ರವನ್ನು ಮಾಡಬೇಕು ಆ ದೈವಿಕ ಸಂಖ್ಯೆಯಿಂದ ಅದನ್ನು ಕೂಡ ಹೇಳ್ತೇನೆ. ಅಂದರೆ ಲವ್ ರಿಲೇಟೆಡ್ ಕಮೆಂಟ್ಸ್ ಜಾಸ್ತಿ ಬರ್ತಾ ಇರುತ್ತೆ, ಕೆಲವೊಂದು ಸಮಸ್ಯೆಗಳಿರುತ್ತೆ. ಒಮ್ಮೆ ಬ್ಲಾಕ್ ಮಾಡಿದವರು ಅನ್ಬ್ಲಾಕ್ ಮಾಡ್ತಾರೆ, ಪುನಃ ಬ್ಲಾಕ್ ಮಾಡ್ತಾರೆ. ಕೆಲವೊಂದು ಸಲ ನಿಮ್ಮನ್ನು ನೋಡಿದ್ರೇ ಅವರಿಗೆ ಆಗಲ್ಲ. ಫಸ್ಟ್ ಎಲ್ಲನೂ ಚೆನ್ನಾಗಿರುತ್ತೆ. ಇವಾಗ ನೀವಿಲ್ಲಿ ನೋವು ಅನುಭವಿಸ್ತಾ ಇರ್ತೀರಾ, ನೀವು ಕಣ್ಣೀರು ಹಾಕ್ತಾ ಇರ್ತೀರಾ, ನಿಮ್ಮ ಜೀವನದಲ್ಲಿ ಏನೂ ಇಲ್ಲ, ಎಲ್ಲ ಶೂನ್ಯ ಅಂತ ನೀವು ಡಿಸೈಡ್ ಮಾಡ್ಕೊಂಡಿದ್ದೀರಾ. ಸೊ ಆ ಥರ ನೀವು ಆಲೋಚನೆ ಮಾಡಬೇಡಿ, ಎಲ್ಲನೂ ಸರಿಯಾಗುತ್ತೆ, ನಿಮ್ಮ ಪ್ರೀತಿ ನಿಮಗೆ ಸಿಗುತ್ತೆ. ಇದನ್ನು ನೀವು ನಿಮ್ಮ ಹುಡುಗನಿಗೋಸ್ಕರ ಮಾಡ್ಬೋದು, ಹುಡುಗಿಗೋಸ್ಕರ ಮಾಡ್ಬೋದು, ನಿಮ್ಮ ಪ್ರೇಮಿಗೋಸ್ಕರ ಮಾಡ್ಬೋದು. ನಿಮ್ಮಿಬ್ಬರ ಮಧ್ಯ ಏನಾದರೂ ಒಂದು ಸಂಬಂಧ ಇದ್ದರೆ ನೀವು ನಿಮ್ಮ ಹಸ್ಬೆಂಡ್ಗೋಸ್ಕರ ಮಾಡ್ಬೋದು, ವೈಫಿಗೋಸ್ಕರ ಮಾಡ್ಬೋದು, ಮ್ಯಾರೇಜ್ ಕಪಲ್ ಕೂಡ ಮಾಡ್ಬೋದು, ಅನ್ಮ್ಯಾರೇಜ್ ಲವರ್ಸ್ ಕೂಡ ಮಾಡ್ಬೋದು. ಇದು 100% ವರ್ಕ್ ಆಗುತ್ತೆ, ವೆರಿ ಸೂನ್ ರಿಸಲ್ಟ್ ಬರುತ್ತೆ. ನಾನು ಇದನ್ನು ರೀಸೆಂಟಾಗಿ ಒಬ್ಬರಿಗೆ ಹೇಳಿದ್ದೆ. ಸೊ ಅವರಿಗೆ ವಿದಿನ್ 8 ಅವರ್ಸಲ್ಲಿ ಬಂದಿದೆ. ಅಂದರೆ ಅವರು 7 ಮಂತ್ಸಿಂದ ದೂರ ಆಗಿದ್ದರು, ಬ್ರೇಕಪ್ ಆಗಿತ್ತು, ಸಪ್ರೇಷನಲ್ಲಿದ್ದರು. ಬಟ್ ಇದನ್ನು ಮಾಡಿದ 8 ಅವರ್ಸಲ್ಲಿ ಅವ್ರು ಕಾಲ್ ಮಾಡಿದ್ದಾರೆ, ಅನ್ಬ್ಲಾಕ್ ಮಾಡಿ. ಸೊ ಕೆಲವರಿಗೆ ಬೇಗ ರಿಸಲ್ಟ್ ಕೊಡುತ್ತೆ, ಕೆಲವರಿಗೆ ಸ್ವಲ್ಪ ದಿವಸ ವೇಟ್ ಮಾಡಬೇಕಾಗುತ್ತೆ. ಎಲ್ಲರ ಪ್ರೀತಿಯಲ್ಲೂ ಒಂದೇ ರೀತಿಯ ಸಮಸ್ಯೆ ಇರಲ್ಲ, ಒಂದೇ ರೀತಿಯ ಇಶ್ಯೂ ನಡೀದಿರಲ್ಲ. ನಿಮಗೆ ಅವರ ಮೇಲೆ ನಿಜವಾಗಿಯೂ ಪ್ರೀತಿ ಉಂಟು, ಅವರು ನಿಮ್ಮ ಲೈಫಲ್ಲಿ ಬೇಕು, ಅವರಿದ್ದರೆ ಮಾತ್ರ ನಿಮ್ಮ ಜೀವನಕ್ಕೆ ಜೀವಕ್ಕೆ ಒಂದು ಅರ್ಥ, ನಿಮಗೆ ಅವರಿದ್ದರೆ ಮಾತ್ರ ನಿಮ್ಮ ಲೈಫ್ ಚೆನ್ನಾಗಿರುತ್ತೆ, ನೀವು ಹ್ಯಾಪಿಯಾಗಿ ಇರ್ತೀರ ಅನ್ನೋದಾದರೆ ಮಾತ್ರ ಮಾಡಿ. ಮತ್ತು ರಿವೆಂಜಿಗೋಸ್ಕರ ಅವ್ರು ನನ್ನ ಬಿಟ್ಟು ಹೋಗಿದ್ದಾರೆ, ನನ್ನ ನಂಬರ್ ಬ್ಲಾಕ್ ಮಾಡಿದ್ದಾರೆ, ನಾನೆಷ್ಟು ನೋವು ಅನುಭವಿಸಿದೆ ಅಷ್ಟೇ ನೋವು ಅವ್ರು ಅನುಭವಿಸ್ಬೇಕು ಅಂತ ರಿವೆಂಜಿಗೋಸ್ಕರ ಮಾಡಬೇಡಿ. ಇದು ಸಾತ್ವಿಕ ಕ್ರಮದಲ್ಲಿ ಮಾಡುವಂತಹ ತಂತ್ರ ಆಗಿರುತ್ತೆ. ಹಾಗಾಗಿ ಒಳ್ಳೆಯದಕ್ಕೆ ಮಾತ್ರ ಬಳಸಿ, ಒಳ್ಳೆಯದಾಗುತ್ತೆ. ಸಾತ್ವಿಕ ಕ್ರಮದಿಂದ ಮಾಡುವಂಥದ್ದು. ನೀವು ಕೆಟ್ಟದ್ದೆನಿಸಿ ಮಾಡಿದರೆ ಅದು ವರ್ಕ್ ಆಗಲ್ಲ. ಸಾತ್ವಿಕ ಕ್ರಮದಿಂದ ಮಾಡುವಂತಹ ತಂತ್ರಗಳು ಅತಿ ಬೇಗ ರಿಸಲ್ಟ್ ಕೊಡುತ್ತೆ. ಅದು ಕೂಡ ನಿಮಗೆ ಪಾಸಿಟಿವ್ ವೇಯಿಂದ. ಇಲ್ಲಿ ಏನೇ ಒಂದು ನಿಮಗೆ ರಿವರ್ಸ್ ಆಗಲ್ಲ. ತಂತ್ರಗಳಲ್ಲಿ ರಿವರ್ಸ್ ಆಗುತ್ತೆ, ಆಗಲ್ಲ ಅಂತ ಹೇಳಲ್ಲ. ಬಟ್ ಈ ಸಾತ್ವಿಕ ಕ್ರಮದಲ್ಲಿ ಮಾಡುವಂಥ ತಂತ್ರಗಳಿಂದ ಏನು ಒಂದು ನಿಮಗೆ ಅಂದರೆ ಎಫೆಕ್ಟ್ ಆಗಲ್ಲ, ರಿವರ್ಸ್ ಕೂಡ ಆಗಲ್ಲ. ಇದನ್ನು ನಮ್ಮ ಹೆಣ್ಮಕ್ಳು ಅವರ ಡೇ ಟೈಮಲ್ಲಿ ಕೂಡ ಮಾಡ್ಬೋದು. ಇಲ್ಲಿ ಯಾವುದೇ ಒಂದು ರೆಸ್ಟ್ರಿಕ್ಷನ್ ಇಲ್ಲ. ಡೇ ಟೈಮಲ್ಲಿ ಕೂಡ ನೀವು ಮಾಡ್ಬೋದು ಇದನ್ನು, ಮತ್ತು ಯಾವುದೇ ಒಂದು ಟೈಮ್ನಲ್ಲಿ ಮಾಡ್ಬೋದು. ಇದೇ ಟೈಮು ಅದೇ ಟೈಮ್ ಅಂತ ಏನೂ ಇಲ್ಲ. ನಿಮಗೆ ಯಾವುದು ಅಂದರೆ ಅನುಕೂಲ ಆಗುತ್ತೆ ಟೈಮು, ಆ ಟೈಮ್ನಲ್ಲಿ ಮಾಡಿ. ಸಂಜೆ ಹೊತ್ತು ಮಾಡಿದ್ರೂ ಉತ್ತಮ. ಬೆಳಿಗ್ಗೆ ಮಾಡ್ತೀರಾ ಓಕೆ, ಇಲ್ಲಾಂದರೆ ನೈಟ್ ಮಾಡ್ತೀರಾ ಮಲಗುವಾಗ ಮಾಡಬಹುದು. ಮನಸ್ಸಿನಲ್ಲಿ ಒಂದು ಪರಿಶುದ್ಧವಾದ ಭಾವನೆ ಇರಬೇಕು. ನಿಮ್ಮ ಪ್ರೀತಿ ಅಂದರೆ ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವ್ರು ನಿಮಗೆ ಎಷ್ಟೇ ನೋವು ಕೊಟ್ಟಿರ್ಬೋದು, ಎಷ್ಟೇ ಮನಸ್ಸಿಗೆ ನೋವು ಕೊಟ್ಟಿರ್ಬೋದು, ಸಮಸ್ಯೆ ಇರ್ಬೋದು ನಿಮ್ಮ ಜೀವನದಲ್ಲಿ, ಅಥವಾ ನಿಮಗೆ ಮತ್ತು ಅವರಿಗೆ ತುಂಬ ಒಂದು ಜಗಳ ಆಗಿರ್ಬೋದು, ಅದನ್ನೆಲ್ಲ ಮನಸ್ಸಿನಿಂದ ತೆಗೆದು ಬಿಟ್ಟು ಖುಷಿ ಖುಷಿಯಾಗಿ ನೀವು ಇದನ್ನು ಮಾಡಬೇಕಾಗುತ್ತೆ. ನೀವು ಪಾಸಿಟಿವ್ ಆಗಿರಬೇಕು, ನಿಮಗೆ ನಿಮ್ಮ ಪ್ರೀತಿ ಸಿಗುತ್ತೆ, ಅವ್ರು ನಿಮಗೆ ಕಾಲ್ ಮಾಡ್ತಾರೆ, ಅನ್ಬ್ಲಾಕ್ ಮಾಡ್ತಾರೆ ಅನ್ನುವ ಒಂದು ನಂಬಿಕೆಯನ್ನಿಟ್ಟು ನೀವು ಇದನ್ನು ಮಾಡಬೇಕಾಗುತ್ತೆ. ಮುಂಚೆ ನಿಮ್ಮ ಹುಡುಗ ಆಗ್ಬೋದು, ಹುಡುಗಿ ಆಗಿರ್ಬೋದು, ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತಾಯಿದ್ರು. ಇವಾಗ ಅವರಿಗೆ ನಿಮ್ಮ ಮೇಲೆ ಪ್ರೀತಿ ಕಡಿಮೆ ಆಗಿದೆ. ಮೊದಲಿನ ಥರನೇ ನನ್ನನ್ನು ಪ್ರೀತಿ ಮಾಡಬೇಕು, ನಾವಿಬ್ಬರು ಮುಂಚಿನ ಥರನೇ ಇರಬೇಕು, ನಮ್ಮ ಪ್ರೀತಿಯ ಜೀವನ ಚೆನ್ನಾಗಿರಬೇಕು, ನಮ್ಮ ಹುಡುಗ ನನಗೆ ಕಮಿಟ್ಮೆಂಟ್ ಕೊಡಬೇಕು, ನಮ್ಮ ಹುಡುಗಿ ಕಮಿಟ್ಮೆಂಟ್ ಕೊಡಬೇಕು. ಸೊ ಈ ಥರ ಎಲ್ಲ ಮನಸ್ಸಿನಲ್ಲಿ ನಿಮ್ಮದು ಆಸೆ ಇರುತ್ತೆ. ಹಾಗೆಯೇ ಮದುವೆ ಆದವರ ಮಿಡ್ಲು ಕೂಡ ಕೆಲವೊಂದು ಜಗಳಗಳಾಗಿರುತ್ತೆ. ಗಂಡನಿಗೆ ಹೆಂಡತಿಯನ್ನು ನೋಡಿದರೆ ಆಗಲ್ಲ, ಹೆಂಡತಿಗೆ ಗಂಡನನ್ನು ನೋಡಿದರೆ ಆಗಲ್ಲ. ಅವರು ಕೂಡ ಅಂದರೆ ಅವರ ಸಮಸ್ಯೆ ಪರಿಹಾರ ಆಗೋಕ್ಕೋಸ್ಕರ ಟೋಟಲ್ ಆಗಿ ಲವ್ ರಿಲೇಟೆಡ್ ರಿಲೇಷನ್ಶಿಪ್ಗೋಸ್ಕರ ಇದನ್ನು ಮಾಡ್ತೇವೆ. ನಿಮ್ಮ ಪ್ರೇಮಿ, ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನಿಮ್ಮನ್ನು ಕೇರ್ ಮಾಡಲ್ಲ, ಅವಾಯ್ಡ್ ಮಾಡ್ತಾ ಇದ್ದಾರೆ, ನಿಮಗೆ ಟೈಮ್ ಕೊಡಲ್ಲ. ಅವರನ್ನು ನಿಮ್ಮ ಕಡೆ ಸೆಳೆಯಲು, ಆಕರ್ಷಣೆ ಮಾಡಲು, ನೀವು ಹೇಳಿದ ಮಾತು ಕೇಳಲು, ಹಾಗೆಯೇ ನಿಮ್ಮ ಪ್ರೀತಿ ಸಕ್ಸಸ್ ಆಗಲಿಕ್ಕೆ ನೀವು ಇದನ್ನು ಮಾಡಬಹುದು. ಇದನ್ನು ನೀವು ನಿಮ್ಮ ಇಷ್ಟ ದೈವ, ದೇವರು, ಗುರುಗಳನ್ನು ನೆನಪು ಮಾಡಿಕೊಂಡು ಯಾರನ್ನು ಕೂಡ ಆಗಿರಬಹುದು, ಅವರನ್ನು ನೆನಪು ಮಾಡಿಕೊಂಡು ನಾನು ನನ್ನ ಆರಾಧ್ಯ ದೈವ Koragajja ಮತ್ತು ಮಹಾದೇವನನ್ನು ನೆನೆಸ್ಬಿಟ್ಟು ಮಾಡುವುದು. ನೀವು ನಿಮ್ಮ ಇಷ್ಟ ದೇವ ದೇವರನ್ನು ನೆನೆಸ್ಬಿಟ್ಟು ಮಾಡಿ. ಎಲ್ಲರಿಗೂ ಮಂತ್ರ ಜಪ ಮಾಡಲಿಕ್ಕಾಗಲ್ಲ ಅಥವಾ ಕೆಲವೊಂದು ತಂತ್ರಗಳನ್ನು ಮಾಡಲಿಕ್ಕಾಗಲ್ಲ. ಬಟ್ ಇದನ್ನು ಎಲ್ಲರೂ ಕೂಡ ಮಾಡ್ಬೋದು, ತುಂಬ ಸುಲಭ ಆಗಿಂಟು. ಬಟ್ ಕೆಲವೊಂದು ಸ್ಟೆಪ್ಪನ್ನು ಕರೆಕ್ಟಾಗಿ ಫಾಲೋ ಮಾಡಬೇಕು ಅಷ್ಟೇ. ಬಟ್ ಇದನ್ನು ಮಾಡುವಾಗ ಸ್ನಾನ ಮಾಡಿಯೇ ಮಾಡಬೇಕು, ಪೂಜೆ ಮಾಡಿ ಮಾಡಬೇಕು ಅನ್ನುವ ನಿಯಮ ಏನಿಲ್ಲ. ನಿಮ್ಮ ಅನುಕೂಲ, ನಿಮ್ಮ ಮನಸ್ಸು ಯಾವಾಗ ಪ್ರಶಾಂತವಾಗಿರುತ್ತೆ. ನೀವು ಯಾರ ಜೊತೆನೂ ಜಗಳ ಮಾಡ್ಕೊಂಡು ಬಂದು ಇದನ್ನು ಮಾಡಲಿಕ್ಕೆ ಬಾರ್ದು, ಅಳ್ತಾ ಮಾಡಲಿಕ್ಕೆ ಬಾರ್ದು. ಅಥವಾ ಮೈಂಡ್ ಸರಿ ಇರಲ್ಲ ನಿಮ್ಮದು, ಅಂದರೆ ತುಂಬ ಟೆನ್ಷನಲ್ಲಿರ್ತೀರ, ನೋವಲ್ಲಿರ್ತೀರ, ಸ್ಟ್ರೆಸ್ಸಲ್ಲಿರ್ತೀರ. ಆ ಟೈಮ್ನಲ್ಲಿ ಈ ತಂತ್ರಗಳನ್ನೆಲ್ಲ ಮಾಡಲಿಕ್ಕೆ ಹೋಗಬೇಡಿ. ಅಂದರೆ ಪ್ರೀತಿ ರಿಲೇಟೆಡ್ ತಂತ್ರಗಳನ್ನು ಮಾಡುವಾಗ ನೀವು ಖುಷಿ ಖುಷಿಯಾಗಿರಬೇಕು. ನೀವು ಎಷ್ಟು ಖುಷಿ ಖುಷಿಯಾಗಿರ್ತೀರ. ಮನಸ್ಸಿನಲ್ಲಿ ನೋವುಂಟು, ನಿಮ್ಮ ಹುಡುಗ ಬಿಟ್ಟೋಗಿದ್ದಾರೆ, ನಿಮ್ಮ ಹುಡುಗಿ ನಿಮ್ಮ ಕಾಲ್ ತೆಗೆಯಲ್ಲ. ಸೊ ಆದರೂ ಅದನ್ನೆಲ್ಲ ನಿಮ್ಮ ಮನಸ್ಸಿನಲ್ಲಿ ತೆಗೆದು ಖುಷಿ ಖುಷಿಯಾಗಿ ಅವರು ನಿಮ್ಮ ಲೈಫಲ್ಲಿ ಬರಬೇಕು ಅಂತ ನೀವು ಮಾಡಬೇಕಾಗುತ್ತೆ. ಅದಕ್ಕೆ ನೀವು ಈ ದೈವಿಕ ಸಂಖ್ಯೆಯನ್ನು ನಿಮ್ಮ ಎಡ ಕೈಯ ಮೇಲೆ ಲೆಫ್ಟ್ ಹ್ಯಾಂಡಲ್ಲಿ ಇದನ್ನು ನೀವು ಬರೀಬೇಕು, ಕೆಂಪು ಶಾಯಿ ಪೆನ್ನಿನಿಂದ. ಎಷ್ಟು ದಿವಸಗಳ ಕಾಲ ಮಾಡಬೇಕು ಇದನ್ನು? 45 ದಿವಸಗಳ ಕಾಲ ನೀವು ಇದನ್ನು ಮಾಡಬೇಕಾಗುತ್ತೆ. 45 ದಿವಸಗಳ ಕಾಲ ಎಷ್ಟು ಸಲ ಸಂಖ್ಯೆ ಜಪ ಮಾಡಬೇಕು? 108 ಬಾರಿ, ಇಲ್ಲ ಅಂದರೆ 41 ಬಾರಿ. 108 ಬಾರಿ ಮಾಡಿದರೆ ತುಂಬ ಒಳ್ಳೆಯದು. ಈ ಸಂಕೇತ ಯಾವುದಂದರೆ 0 0 5 3 1 1 1. ಈ ದೈವಿಕ ಸಂಖ್ಯೆಯನ್ನು ಈ ಥರನೇ ಜಪ ಮಾಡಬೇಕಾಗುತ್ತೆ. 0 0 5 3 1 1 1, 00 5 3 111 ಈ ಥರ ನೀವು ಜಪ ಮಾಡಲಿಕ್ಕೆ ಆಗಲ್ಲ. ಸೊ 0 0 ಸ್ವಲ್ಪ ಗ್ಯಾಪ್ ಕೊಟ್ಟು 5 3, ಇನ್ನು ಸ್ವಲ್ಪ ಪಾಸ್ ಕೊಟ್ಟು 1 1 1 ಈ ಥರ ನೀವು ದೈವಿಕ ಸಂಕೇತವನ್ನು ಜಪ ಮಾಡಬೇಕಾಗುತ್ತೆ. 45 ದಿವಸಗಳ ಕಾಲ ನೀವು ಇದನ್ನು ಮಾಡಬೇಕಾಗುತ್ತೆ. ಹಾಗೆಯೇ 100% ಇದು ವರ್ಕ್ ಆಗುತ್ತೆ. ಮತ್ತೆ ಏನು ಮಾಡಬೇಕು ಅಂದರೆ ನೀವು ಒಂದು ಲೋಟ ನೀರು ಇಟ್ಕೊಳ್ಬೇಕು. ಇಲ್ಲಿ ನೀವು ಮನಸ್ಸಿನಲ್ಲಿ ಸಂಕಲ್ಪ ಮಾಡಬೇಕು, ನಿಮ್ಮ ಹುಡುಗ ಕಾಲ್ ಮಾಡಬೇಕು, ಮ್ಯಾರೇಜ್ ಕಮಿಟ್ಮೆಂಟ್ ಕೊಡಬೇಕು, ನಿಮ್ಮ ಹುಡುಗಿ ನಿಮ್ಮ ಜೊತೆ ಮಾತನಾಡಬೇಕು. ನಿಮ್ಮ ಪ್ರೀತಿಯಲ್ಲಿ ಏನಾದರೂ ಸಮಸ್ಯೆ ಇದ್ದರೆ ಅವನು ನಿಮ್ಮ ಜೊತೆ ಮುಂಚಿನ ಥರ ಇಲ್ಲ, ನಿಮ್ಮದು ಅವಾಯ್ಡ್ ಮಾಡ್ತಾ ಇದ್ದಾರೆ, ಸರಿಯಾಗಬೇಕು. ಪ್ರೀತಿಯಲ್ಲಿ ಏನು ಸಮಸ್ಯೆ ಉಂಟು, ಏನು ಆಗಬೇಕು ನಿಮಗೆ, ನಿಮ್ಮ ಪ್ರೀತಿಯಲ್ಲಿ ನಿಮ್ಮ ಹುಡುಗನಿಂದ ಹುಡುಗಿಯಿಂದ ನೀವೇನು ಬಯಸ್ತಾ ಇದ್ದೀರಾ ಅದನ್ನು ಹೇಳ್ಕೊಳ್ಳಿ. ನಂತರ ಏನು ಮಾಡಬೇಕು ಅಂದರೆ ಸಂಕೇತವನ್ನು ನೀವು ಲೆಫ್ಟ್ ಹ್ಯಾಂಡಲ್ಲಿ ಬರೆದಿರ್ತೀರ. ಮತ್ತೇನು ಮಾಡಬೇಕಂದ್ರೆ ಒಂದು ಲೋಟ ನೀರು ತಗೊಳ್ಳಿ. ನೀರು ತಗೊಂಡು ನಿಮ್ಮ ರೈಟ್ ಹ್ಯಾಂಡಲ್ಲಿ ರಿಂಗ್ ಫಿಂಗರ್ ಉಂಟಲ್ಲ, ರಿಂಗ್ ಫಿಂಗರ್ ಕಿರು ಬೆರಳಿನ ಪಕ್ಕದಲ್ಲಿರುವಂಥದ್ದು ring finger. So ring finger.
ರಿಂಗ್ ಫಿಂಗರ್ ಬೆರಳಿನಿಂದ ನೀವು ಈ ಸಂಕೇತವನ್ನು ಒಂದು ಲೋಟ ನೀರು ಇಟ್ಕೊಂಡಿರ್ತೀರಲ್ಲ, ಆ ನೀರಿನ ಮೇಲೆ ಬರೀಬೇಕು. ಅಂದರೆ ನಿಮ್ಮ ರಿಂಗ್ ಫಿಂಗರಿಂದಲೇ, ಏನು ತಗೊಳ್ಲಿಕ್ಕಿಲ್ಲ, ಪೆನ್ನಲ್ಲ, ನಿಮ್ಮ ಬೆರಳಿನಿಂದಲೇ ನೀವು ಈ ಸಂಕೇತವನ್ನು ಬರೆಯುವುದು. 0053111 ಅಂತ ಆ ಥರ ಬರೆದು ಬಿಟ್ಟು ನೀವು ಸಂಕಲ್ಪ ಮಾಡಿಕೊಂಡು ನೀವು ಏನು ಆಗಬೇಕು, ನಿಮ್ಮ ಪ್ರೀತಿಯಲ್ಲಿ ಏನು ಸಮಸ್ಯೆ ಉಂಟು ಪರಿಹಾರ ಆಗಬೇಕು, ಏನು ಕೇಳ್ತಾ ಇದ್ದೀರಾ, ನಿಮ್ಮ ಪ್ರೀತಿಯಿಂದ ನೀವೇನು ಬಯಸ್ತಾ ಇದ್ದೀರಾ ನಿಮ್ಮ ಪ್ರೇಮಿಯಿಂದ, ಅದನ್ನು ಹೇಳ್ಕೊಂಡು ಆ ನೀರನ್ನು ಕುಡಿಯಿರಿ. 45 ದಿವಸಗಳ ಕಾಲ ನೀವು ಇದನ್ನು ಮಾಡಬೇಕು. ಮತ್ತು ನಿಮ್ಮ ಕೈಯನ್ನೆಲ್ಲ ಚೆನ್ನಾಗಿ ತೊಳೆದು ಬಿಟ್ಟು ನೀವು ಆ ನೀರನ್ನು ತಗೊಂಡ್ಬಿಟ್ಟು ನೀರಿನ ಮೇಲೆ ಈ ರಿಂಗ್ ಫಿಂಗರಿಂದ ಬರೀಬೇಕಾಗುತ್ತೆ. ಅಂದರೆ ಅಲ್ಲಿ ಪಾವಿತ್ರ್ಯತೆ ತುಂಬ ಮುಖ್ಯ ಆಗಿರುತ್ತೆ. ರಿಸಲ್ಟ್ 24 ಅವರ್ಸಿಂದ 48 ಗಂಟೆಯೊಳಗೆ ಬರುತ್ತೆ. ಸ್ವಲ್ಪ ಅಡೆತಡೆಗಳುಂಟು, ಪ್ರೀತಿಯಲ್ಲಿ ಏನೋ ಒಂದು ಸಮಸ್ಯೆ ಉಂಟು ಅಂದಾಗ ಮಾತ್ರ ಅದು ಒಂದು 45 ದಿವಸ ತಗೊಳ್ತೆ, 41 ದಿವಸ. ಇಲ್ಲಾಂದರೆ ವೆರಿ ಸೂನ್ ನಿಮಗೆ ರಿಸಲ್ಟ್ ಬರುತ್ತೆ. ಬಂದ ನಂತರ thank you god ಅಂತ ಹೇಳಿ, ಹಾಗೆಯೇ ನಿಮ್ಮ ಅನುಭವವನ್ನು ಒಂದೆರಡು ಮಾತಿನಲ್ಲಿ ಹಂಚಿಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.